ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 16 ಮತ್ತು 17ನೇ ಕಂತಿನಲ್ಲಿ 3 ಭರ್ಜರಿ ಗುಡ್ ನ್ಯೂಸನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಏನೇನು ಗುಡ್ ನ್ಯೂಸ್ ಇದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈಗಾಗಲೇ 15ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರಿಗೂ 99% ಅಷ್ಟು ಜನಗಳಿಗೆ ಬಂದಿದೆ. ಇನ್ನೊಂದು ಕೆಲವೊಂದು ಸ್ವಲ್ಪ ಜನಗಳಿಗೆ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಬರೋದಿದೆ. ಈಗಾಗಲೇ ಇನ್ನು 16ನೇ ಕಂತಿನ ಹಣ ಸಹ ಈಗ ಬಿಡುಗಡೆ ಹಂತಕ್ಕೆ ಬಂದಿದೆ. ಅದನ್ನು ಸಚಿವ ಹೆಬ್ಬಾಳ್ಕರ್ ಅವರು ಸಹ ಇವಾಗ ಹೇಳಿದ್ದಾರೆ. ಇನ್ನೇನು ಕೆಲವು ದಿನಗಳಲ್ಲಿ 16ನೇ ಕಂತಿನ ಹಣ ಸಹ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ನೀವು ನಿಮ್ಮ ಒಂದು ಅನ್ನಭಾಗ್ಯ ಹಾಗೂ gruhalakshmi ಯೋಜನೆ ಹಣವನ್ನು ಅಂದರೆ ಸ್ಟೇಟಸ್ ಏನಿದೆ ಅದನ್ನು DBT ಆ್ಯಪ್ನ ಮೂಲಕ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಅಂದರೆ ಯಾವ್ಯಾವ ತಿಂಗಳ ಹಣ ಎಷ್ಟು ಜಮಾ ಆಗಿದೆ, ಯಾವ ಬ್ಯಾಂಕ್ ಅಕೌಂಟ್ಗಾಗಿದೆ ಅನ್ನೋದನ್ನು ನೀವು DBT app ಮೂಲಕ ನೀವು ಚೆಕ್ ಮಾಡ್ಕೋಬೋದು. ನೀವು ಪ್ಲೇಸ್ಟೋರಲ್ಲಿ ಹೋಗಿ DBT ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಆಧಾರ್ ನಂಬರ್ನ ಕೊಟ್ಟರೆ OTP ಬರುತ್ತೆ. ನಂತರ OTPಯನ್ನು ನೀವು ಅಲ್ಲಿ ಯಾವ OTP ಬರುತ್ತೆ ಅದನ್ನು ಹಾಕಿ ಲಾಗಿನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಎಲ್ಲ ಒಂದು ಡೀಟೇಲ್ಸು ಅಲ್ಲಿ ಬರುತ್ತೆ. ನಂತರ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟು ಅನ್ನಭಾಗ್ಯ ಮತ್ತು gruhalakshmi ಯೋಜನೆ ಸ್ಟೇಟಸ್ನ ನೀವು ನಿಮ್ಮ ಒಂದು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದಾಗಿದೆ. ಯಾವ ದಿನಾಂಕ ಬಂದಿದೆ ಹಾಗೂ ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗ್ತಿದೆ ಅಂತ ಎಲ್ಲನೂ ನೀವು ಅಲ್ಲೇ ನೀವು ಟ್ರಾನ್ಸಾಕ್ಷನ್ನ ಚೆಕ್ ಮಾಡ್ಕೋಬೋದು. gruhalakshmi ಯೋಜನೆಯ 16ನೇ ಮತ್ತು 17ನೇ ಕಂತಿನ ಹಣದಲ್ಲಿ ಏನು ಒಂದು ಗುಡ್ ನ್ಯೂಸ್ಗಳು ಅಂದರೆ, ಈಗಾಗಲೇ ಎಷ್ಟೋ ಜನ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿ ಅರ್ಜಿ ಸಲ್ಲಿಸಿದ ಆದಮೇಲೆ ಕೆಲವರಿಗೆ ಎಷ್ಟೋ ತಿಂಗಳ ಹಣ ಅಂದರೆ ಪೆಂಡಿಂಗ್ ಉಳ್ಕೊಂಬಿಟ್ಟಿದೆಯಲ್ಲ, ಅವರಿಗೆಲ್ಲ ಈ ಡಿಸೆಂಬರ್ 31ರ ಒಳಗೆ ಏನೇನು ಒಂದು ಪೆಂಡಿಂಗ್ ಹಣ ಇತ್ತು, ಯಾವ್ಯಾವ ಪೆಂಡಿಂಗ್ ಕಂತುಗಳಿತ್ತು ಅವನ್ನೆಲ್ಲ ಜಮಾ ಮಾಡ್ತೇವೆ, ಅವನ್ನೆಲ್ಲ ಕಂಪ್ಲೀಟ್ ಮಾಡ್ತೀವಿ ಅಂತ ಸ್ವತಃ ಸಚಿವ ಆದಂಥ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಈಗ ಹಾಗೆ ಎಷ್ಟೋ ಜನಕ್ಕೆ ಅರ್ಜಿನ ಹಾಕಿದ ಮೇಲೆ 3 ತಿಂಗಳು 2 ತಿಂಗಳು ಪೆಂಡಿಂಗ್ ಹಣ ಉಳ್ಕೊಂಡಿದೆ. ಅವರಿಗೆಲ್ಲ ಈ ಒಂದು ತಿಂಗಳಲ್ಲಿ ಎಲ್ಲ ಒಂದು ಪೆಂಡಿಂಗ್ ಹಣ ಬರುತ್ತೆ. ಇದು ಬಹಳಷ್ಟು ಜನಕ್ಕೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಮೇಲೆ ಕೆಲವರಿಗೆ ಎಷ್ಟೋ ಜನಕ್ಕೆ gruhalakshmi ಅರ್ಜಿನ ಹಾಕಿದ್ರು ಅವ್ರಿಗೆ ಹಣ ಸಹ ಬರ್ತಾಯಿತ್ತು. ನಂತರ ಕಾರಣಾಂತರ ಅಂದರೆ GST payer ಅಂತ ಹೇಳಿ ಅವ್ರಿಗೆ ಹಣನ ಜಮಾ ಮಾಡೋದನ್ನ ಸರ್ಕಾರದವರು ಸ್ಟಾಪ್ ಮಾಡಿದ್ರು. ಅದರಲ್ಲಿ ಆಮೇಲೆ ಮತ್ತೆ ಅದನ್ನು ಪರಿಷ್ಕರಣೆ ಮಾಡಬೇಕು ಅಂತ ಬಹಳಷ್ಟು ಜನ ಮನವಿನ ಮಾಡಿಕೊಂಡ್ರು ಸರ್ಕಾರಕ್ಕೆ. ನಾವು ಚಿಕ್ಕ ಪುಟ್ಟ ಬಿಸ್ನೆಸ್ಸನ್ನು ಮಾಡ್ತಾಯಿದ್ದೀವಿ, ಸೊ ಅದಕ್ಕಾಗಿ GST payer ಅಂತ ಹೇಳಿ ನೀವು ನಮಗೆ ಹಣ ಹಾಕ್ತಾಯಿಲ್ಲ, ಮತ್ತು ನಮ್ಮ ಒಂದು ಅರ್ಜಿನ ಕನ್ಸಿಡರ್ ಮಾಡಬೇಕು ಅಂತ ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ರು. ಇದರಲ್ಲಿ ಸುಮಾರು 3ರಿಂದ 4 ಲಕ್ಷ ಜನಕ್ಕೆ ಹಣ ಬರ್ತಾಯಿಲ್ಲ. ಕಾರಣ ಏನಂದರೆ GST payer ಅಂತ.
ಹೀಗಾಗಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಅವರಿಗೂ ಸಹ ಹಣ ಹಾಕಬೇಕು ಅಂತ ಇವಾಗ ಚರ್ಚೆಗಳು ನಡೀತಾ ಇದೆ. ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಸರ್ಕಾರ ಜೊತೆ ಜೊತೆ ಮಾತನಾಡಿದ್ದಾರೆ. ಸೊ CM ಏನಾದರೂ ಇದಕ್ಕೆ ಒಪ್ಕೊಂಡ್ರು ಅಂದರೆ ಇದೇ ತಿಂಗಳು ಅವರಿಗೂ ಸಹ, ಅಂದರೆ GST pair ಯಾರಿದ್ದಾರೆ ಅವರಿಗೆಲ್ಲ gruhalakshmi ಹಣ ಬಂದೇ ಬರುತ್ತೆ ಅಂತ ಇವಾಗ ಎಲ್ಲರೂ ಮಾತಾಡ್ಕೊತಿದ್ದಾರೆ. ಸೊ ಅದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಇದೇ ತಿಂಗಳು ನಿಮಗೆ 16ನೇ ಕಂತಿನ ಹಣ ಬರಬೇಕಾಯಿತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ 15ನೇ ಕಂತಿನ ಹಣ ಬಂದಿರೋದು ಅಕ್ಟೋಬರ್ ತಿಂಗಳದು. ನವೆಂಬರ್ ತಿಂಗಳದು ಅಂದರೆ 16ನೇ ಕಂತಿನ ಹಣ ಇದೇ ತಿಂಗಳು ಬರಬೇಕಾಯಿತು. ಈಗ ಆಗಲೇ ನಾವು ಡಿಸೆಂಬರ್ ಕೊನೆಯ ವಾರದಲ್ಲಿರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ತಿಂಗಳು ಹಣ ಬರೋದಿಲ್ಲ. ಆದರೆ ನೀವು ಅದನ್ನು ಈ 16ನೇ ಕಂತಿನ ಹಣದ ನೀವು ಬೆಂಗಳೂರು ಮನಲ್ಲಿ ಹೋಗಿ ಚೆಕ್ ಮಾಡಿಸಿದ್ರೆ, ಅಂದರೆ gruhalakshmi ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸಿದ್ರೆ ಆಗಲೇ DBT push ಸ್ಟೇಟಸ್ನಲ್ಲಿ ಇರೋದ್ರಿಂದ ಇನ್ನು ನಿಮಗೆ ಜನವರಿ ಮೊದಲನೇ ವಾರ ಇಲ್ಲ ಎರಡನೇ ವಾರ ಹಂತದಲ್ಲಿ ನಿಮಗೆ ಖಂಡಿತವಾಗೂ ಬರುತ್ತೆ. ಯಾಕಂದರೆ 16ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಹಂತದಲ್ಲಿದೆ. ಆದ್ದರಿಂದ ಇವೆಲ್ಲ ಪ್ರೋಸೆಸ್ ಎಲ್ಲ ಅಂದರೆ DBT push ಆಗಿ ಎಲ್ಲ ಬ್ಯಾಂಕ್ಗಳಿಗೆ ಬಂದು ನಂತರ ಅದು ಎಲ್ಲ ಜನರ ಅಕೌಂಟಿಗೆ ಬರೋ ಅಷ್ಟರಲ್ಲಿ ಇನ್ನು 1ರಿಂದ 2 ವಾರಗಳಾಗ್ಬೋದು. ಅಂದರೆ ಜನವರಿ ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ಆಗುತ್ತೆ. ಹಾಗೆ 17ನೇ ಕಂತಿನ ಹಣ ಕೂಡ ನಿಮಗೆ ಜನವರಿ ತಿಂಗಳಲ್ಲೇ ಬಿಡುಗಡೆ ಆಗೋ ಚಾನ್ಸಸ್ ಇರುತ್ತೆ. ಈ ಒಂದು ಜನವರಿ ತಿಂಗಳಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಆದರೆ 15ನೇ ತಾರೀಕು ಅಷ್ಟರೊಳಗಡೆ ನಿಮಗೆ ಬಿಡುಗಡೆ ಆಗುತ್ತೆ. 15ನೇ ತಾರೀಕಿನ ನಂತರ ನಿಮಗೆ ಮತ್ತೆ 17ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಸೊ ಹೀಗಾಗಿ ನಿಮಗೆ ಜನವರಿ ತಿಂಗಳಲ್ಲಿ 2000 ಮತ್ತು 2000 4000 ಹಣ ಜಮಾ ಆಗುತ್ತೆ ಅನ್ನೋ ಒಂದು ಮಾಹಿತಿಗಳು ಇವಾಗ ನಮಗೆ ಸಿಗ್ತಾ ಇದೆ. ಸೊ ಒಟ್ಟಿಗೆ ನಿಮಗೆ ಜನವರಿ ತಿಂಗಳಲ್ಲಿ 4000 ಹಣ ಬಂದರೆ ಏನಿತ್ತು ಪೆಂಡಿಂಗ್ ಹಣಗಳೆಲ್ಲ ಕ್ಲಿಯರ್ ಆಗುತ್ತೆ. ನಂತರ ನಿಮಗೆ ಜನವರಿ ತಿಂಗಳ ಹಣ ಅಂದರೆ 18ನೇ ಕಂತಿನ ಹಣ ಫೆಬ್ರವರಿ ತಿಂಗಳಲ್ಲಿ ಬರೋದಕ್ಕೆ ಅದು ಕರೆಕ್ಟಾಗಿ ಇರುತ್ತೆ. ಸೊ ಹಾಗಾಗಿ ಬರೋ ತಿಂಗಳು ನಿಮಗೆ ಖಂಡಿತವಾಗ್ಲೂ 2 ಕಂತುಗಳ ಹಣವನ್ನು ಸರ್ಕಾರದವರು ಜಮಾ ಮಾಡ್ತಾರೆ. ಇದು ಒಂದು ಸಹ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಯಾರಾದರೂ ತೃತೀಯ ಲಿಂಗಿಯರು ಅಂದರೆ ಮಂಗಳಮುಖಿಯರು ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಅವರು ಸಹ ಒಂದು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಅವರಿಗೂ ಸಹ gruhalakshmi ಯೋಜನೆ ಇನ್ಮೇಲಿಂದ ಏನೇ ಒಂದು ಹಣ ಕೂಡ ಅವ್ರಿಗೆ 2000 ಹಣ ಜಮಾ ಆಗುತ್ತೆ. ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿರೋರಿಗೆ ಇದೇ ತಿಂಗಳಿಂದ ಅಂದರೆ 16ನೇ ಕಂತಿನ ಹಣ ಸಹ ಅವ್ರಿಗೆ ಬರುತ್ತೆ ಅಂತ ಸರ್ಕಾರದವರು ಹೇಳಿದ್ದಾರೆ. 15ನೇ ಕಂತಿನ ಹಣ ಆಲ್ರೆಡಿ ಸ್ವಲ್ಪ ಜನಕ್ಕೆ ಬಂದಿದೆ. ಇನ್ನು ಉಳಿದವ್ರಿಗೆ ಅಂದರೆ ಆಗಸ್ಟ್ನಲ್ಲಿ ಹಾಕಿರೋರಿಗೆ ಇವಾಗ ಹಣ ಬಂದಿದೆ. ಮತ್ತು ಇವಾಗ ಆ ಅರ್ಜಿನ ಸಲ್ಲಿಸಿದ್ರೆ ನಿಮಗೂ ಕೂಡ ನೆಕ್ಸ್ಟ್ ತಿಂಗಳಿಂದ ನಿಮಗೂ ಹಣ ಸಹ ಬರುತ್ತೆ. ಈ ಒಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ಏನು ಒಂದು ಮೀಟಿಂಗ್ ಆಯಿತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 21 ಮಹಿಳೆಯರನ್ನ ಕರ್ಕೊಂಡೋಗಿ ಸಿದ್ದರಾಮಯ್ಯ ಅವ್ರನ್ನ ಮೀಟ್ ಮಾಡಿಸಿದಾಗ ಸಿದ್ದರಾಮಯ್ಯ ಅವರು ಮಾಡಿದಂಥ ಕಾರ್ಯಗಳಂದರೆ gruhalakshmi ಹಣವನ್ನು ಬಳಸ್ಕೊಂಡು ಹೇಗೆಲ್ಲ ಯಾವ ರೀತಿ ಒಂದು ಸದುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದನ್ನೆಲ್ಲ ನೋಡಿ ಸಿದ್ದರಾಮಯ್ಯವರು ಸಹ ಖುಷಿಪಟ್ಟು ಏನಂತ ಹೇಳಿದ್ದಾರೆ ಅಂದರೆ, ಇನ್ನು ಯಾವುದೇ ಕಾರಣಕ್ಕೂ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡಲ್ಲ, 5 ವರ್ಷದವರೆಗೂ ನಾವು ನಡೆಸ್ಕೊಂಡು ಹೋಗ್ತೀವಿ. ಎಷ್ಟು ಜನಕ್ಕೆ ಈ ರೀತಿಯಾಗಿ ಮಹಿಳೆಯರಿಗೆ ತುಂಬ ಅನುಕೂಲ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಈ ಯೋಜನೆನ ಸ್ಟಾಪ್ ಮಾಡಲ್ಲ. ಹಾಗೆ ನೆಕ್ಸ್ಟ್ ಬರುವಂಥ ಎಲೆಕ್ಷನ್ ಆದಮೇಲೂ ಸಹ ಇದೇ ರೀತಿಯ gruhalakshmi ಹಾಗೂ ಬೇರೆ ಗ್ಯಾರಂಟಿ ಯೋಜನೆಗಳನ್ನು ಸಹ ನಾವು ಮತ್ತೆ ತರ್ತೇವೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಯಶಸ್ವಿ ಯೋಜನೆಯಾದ gruhalakshmi ಹಾಗೂ ಬೇರೆ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ. ನೀವು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಎಲ್ಲ ಜನರಿಗೂ ಇನ್ನು ಮುಂದೆ ತಿಂಗಳು ತಿಂಗಳು ಖಂಡಿತವಾಗೂ ನಿಮಗೆ ಹಣ ಬಂದೇ ಬರುತ್ತೆ. ಸೊ ಯಾರು ಇನ್ನೂ ಹೊಸದಾಗಿ ಅರ್ಜಿ ಸಲ್ಲಿಸಿಲ್ವೋ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಇವಾಗಲೂ ಸಹ ನೀವು ಅರ್ಜಿ ಸಲ್ಲಿಸಿದ್ರೆ ನಿಮ್ಮ ಒಂದು ಅರ್ಜಿನ ಕನ್ಸಿಡರ್ ಮಾಡಿ ನಿಮಗೂ ಸಹ gruhalakshmi ಹಣ ಬರುತ್ತೆ. ಹಾಗೆ gruhalakshmi ಹಣನ ಬರೋದಕ್ಕೆ ಮುಖ್ಯವಾಗಿ ನಿಮಗೆ ರೇಷನ್ ಕಾರ್ಡು ಬೇಕಾಗುತ್ತೆ. BPL ration card ಹಾಗೂ APL ration card ಬೇಕಾಗುತ್ತೆ. ಯಾರೆಲ್ಲ ಇನ್ನು ನೀವು BPL ಹಾಗೂ APL ration card ಮಾಡಿಸಿಲ್ವೋ, ಈ ಸರ್ಕಾರದವರು ಹೊಸ ಅರ್ಜಿಗಳನ್ನು ಮಾಡೋದಕ್ಕೆ ವೆಬ್ಸೈಟ್ಲಲ್ಲಿ ಸರ್ವರನ್ನು ಆಗಾಗ ಬಿಡ್ತಾ ಇರ್ತಾರೆ. ಅಂದರೆ ಹಾಫ್ ಆನ್ ಅವರು, 1 ಅವರ್ ಈ ರೀತಿ ವರ್ಕ್ ಆಗುತ್ತೆ. ಸೊ ನೀವು ಅದನ್ನು ಚೆಕ್ ಮಾಡಿಕೊಂಡು ಅರ್ಜಿನ ಸಲ್ಲಿಸಿ ಈ ಒಂದು gruhalakshmi ಹಾಗೂ ಒಂದು ಯಾವುದೇ ಒಂದು ಅನ್ನಭಾಗ್ಯ ಯೋಜನೆಯು ಸಹ ಹಣ ನೀವು ಪಡ್ಕೋಬೋದಾಗಿದೆ. ಹಾಗೆ ರೇಷನ್ ಕಾರ್ಡಿರೋರು ಯಾರು ತಿದ್ದುಪಡಿ ಮಾಡಿಸ್ಬೇಕಾಗಿರೋರು, ಇಲ್ಲ ಹೊಸದಾಗಿ ಹೆಸರನ್ನು ಸೇರಿಸ್ಬೇಕು, ಇಲ್ಲ ರೇಷನ್ ಕಾರ್ಡಿನ ಹೆಸರನ್ನು ರಿಮೂವ್ ಮಾಡಿಸ್ಬೇಕು ಅನ್ನೋರು ಸಹ ಇವಾಗ ಸರ್ಕಾರದವರು ಅವಕಾಶವನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ 31ರ ಒಳಗೆ ನೀವು ಏನೇ ಒಂದು ತಿದ್ದುಪಡಿಯನ್ನು ನೀವು ಬೆಂಗಳೂರು ಆಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇಲ್ಲ CS ಸೆಂಟರಲ್ಲಿ ಹೋಗಿ ನೀವು ಅದನ್ನೆಲ್ಲ ನಿಮ್ದು ಏನೇನು ತಿದ್ದುಪಡಿನ ಮಾಡಿಸ್ಕೋಬೋದಾಗಿದೆ. ಇದಿಷ್ಟು ಇವಾಗ ಬಂದಿರುವಂತಹ gruhalakshmi ಹಾಗೂ ಒಂದಷ್ಟು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿಗಳು. ಇದೇ ರೀತಿಯಾದಂತಹ gruhalakshmi ಹಾಗೂ ಅನ್ನಭಾಗ್ಯ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.